ಶುಭೋದಯ ಫ್ರೆಂಡ್ಸ್, ನಾನು ನಿಮ್ಮ vidyarani. ನಾವು ಭಾರತದಲ್ಲಿ ತುಂಬ ಜನ ರಾಜಕಾರಣಿಗಳನ್ನು ನೋಡುತ್ತೀವಿ. ಆದರೆ ಎಲ್ಲ ರಾಜಕಾರಣಿಗಳು ತಮ್ಮದೇ ಆದಂತಹ ಛಾಪನ್ನು ಒತ್ತಿ ಹೋಗಿಲ್ಲ. ರಾಜಕಾರಣ ಅನ್ನೋದನ್ನು ಬಿಸ್ನೆಸ್ ಮಾಡ್ಕೊಂಡಿರೋರೇ ತುಂಬ ಜನ. ಕೆಲವರು ಮಾತ್ರ ರಾಜಕಾರಣಕ್ಕೆ ಒಂದು ಅರ್ಥ ಅನ್ನೋ ಹಾಗೆ ಬದುಕಿ ಬಾಳಿದ್ರು ಕೂಡ. ಅಂಥವರಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಅವರು, ಲಾಲ್ ಕೃಷ್ಣ ಅದ್ವಾನಿಯವರು, ನಮ್ಮ ಪ್ರಧಾನಿ ನರೇಂದ್ರ ಮೋದಿಯವರು, ಹೀಗೆ ಹತ್ತು ಹಲವು ಜನ ನಮಗೆ ಹುಡುಕಿದ್ರೆ ಸಿಗ್ತಾರೆ. ಅದರಲ್ಲಿ ಇವತ್ತಿನ ಒಂದು ಬ್ರ್ಯಾಂಡ್ ಅಂಬಾಸಿಡರ್ ರಾಜಕಾರಣಿ, ಹಾಗೆಯೇ ಎಲ್ಲರೂ ಏನು ಬೇಕಾದನ್ನು ಸಾಧಿಸೋದಕ್ಕೆ ಸಾಧ್ಯ ಅಂತ ತೋರಿಸಿಕೊಟ್ಟಂತಹ ಒಬ್ಬ ಸರಳ ವ್ಯಕ್ತಿಯ ಬಗ್ಗೆ ತಿಳ್ಕೊಳ್ಳೋಣ. ಅವರೇ ನಮ್ಮ ಫೈರ್ ಬ್ರ್ಯಾಂಡ್ ಯೋಗಿ ಆದಿತ್ಯನಾಥ್. ಯಾಕೆ ಇವ್ರ ಬಗ್ಗೆ ನನಗೆ ಅಷ್ಟೊಂದು ಆಸಕ್ತಿ ಬಂತು ಅಂತಂದರೆ, ಅವರ ಜೀವನವನ್ನು ಕೇಳಿದರೆ ಅವರು ತುಂಬ ಸ್ಪೆಷಲ್ ಆಗಿ ಒಬ್ಬ ಧ್ಯಾನಿಯಾಗಿ, ಒಬ್ಬ ಯೋಗಿಯಾಗಿ ರಾಜಕಾರಣವನ್ನು ಆಯ್ಕೆ ಮಾಡಿಕೊಂಡಿದ್ದು ನಿಜಕ್ಕೂ ತುಂಬಾ ಇಂಟ್ರೆಸ್ಟಿಂಗ್ ಅಂತ ಅನ್ನಿಸ್ತು. ಅದ್ರ ಹಿಂದಿರೋ ಕಾರಣವನ್ನು ಹುಡುಕಬೇಕು ಅಂತ ಕೂಡ ಅನ್ನಿಸ್ತು. ಯೋಗಿ ಆದಿತ್ಯನಾಥ್ ಅವರು ಹತ್ತೊಂಬತ್ತು ನೂರ ಎಪ್ಪತ್ತೆರಡನೇ ಇಸ್ವಿ ಜೂನ್ ಐದನೇ ತಾರೀಕು ಪೌರಿ ಗಹರ್ವಾಲ್ನಲ್ಲಿ ಹುಟ್ಟುತ್ತಾರೆ. ಇವರ ಮೊದಲಿನ ಹೆಸರು ಅಜಯ್ ಮೋಹನ್ ಸಿಂಗ್ ಬಿಶ್ತಿ ಅಂತ ಇರುತ್ತೆ. ಇವರು ಭಾರತೀಯ ಹಿಂದೂ ಸನ್ಯಾಸಿ ಹಾಗೂ ರಾಜಕಾರಣಿ. ಇವರು ಭಾರತೀಯ ಹಿಂದೂ ಸನ್ಯಾಸಿಯಾಗಿ ಎಷ್ಟು ಗುರುತಿಸಲ್ಪಡ್ತಾರೋ ಅಷ್ಟೇ ರಾಜಕಾರಣಿಯಾಗಿ ಕೂಡ ಗುರುತಿಸಲ್ಪಡ್ತಾರೆ. ಇವರು ಬಿ ಜೆ ಪಿಯ ಫೈರ್ ಬ್ರ್ಯಾಂಡ್ ಅಂತಾನೆ ಕರೆಯಲ್ಪಡ್ತಾರೆ. ಇವರು ಇವತ್ತಿನ ಯು ಪಿಯ ಚೀಫ್ ಮಿನಿಸ್ಟರ್ ಕೂಡ ಹೌದು. ಎರಡು ಸಾವಿರದ ಹದಿನೇಳರಿಂದ ಅತಿ ದೀರ್ಘ ಅವಧಿಯ ಚೀಫ್ ಮಿನಿಸ್ಟರ್ ಅಂತ ಕೂಡ ಇವರು ಹೆಸರನ್ನು ಪಡೆದಿದ್ದಾರೆ. ಇವರು ಬಾಲ್ಯದ ಜೀವನದ ಬಗ್ಗೆ ಅಷ್ಟಾಗಿ ಮಾಹಿತಿಯನ್ನು ಕಲೆ ಹಾಕಲಾಗಿಲ್ಲ. ಇವರು ಬಿ ಎಸ್ ಸಿ ಪದವಿಯನ್ನು ಹೇಮಾವತಿ ನಂದನ್ ಬಹುಗುಣ್ ಗಹರಿವಾಲ್ ಯೂನಿವರ್ಸಿಟಿಯಿಂದ ಪಡೆದುಕೊಳ್ತಾರೆ. ಅವರು ಮನೆಯನ್ನು ಸಾವಿರದ ಒಂಬೈನೂರ ತೊಂಬತ್ತರಲ್ಲೇ ಮನೆ ಬಿಟ್ಟು ಹೊರಟು ಬಿಡ್ತಾರೆ. ಸಾವಿರದ ಒಂಬೈನೂರ ತೊಂಬತ್ತೆಂಟರಿಂದ ಎರಡು ಸಾವಿರದ ಹದಿನೇಳರವರೆಗೂ ಎಂ ಪಿ ಆಗಿ, ಅಂದರೆ ಪಾರ್ಲಿಮೆಂಟ್ನ ಮೆಂಬರ್ ಆಗಿ ಇವರು ರಾಜಕಾರಣಿಯಾಗಿ ಕೂಡ ತಮ್ಮ ಜೀವನವನ್ನು ಪ್ರಾರಂಭಿಸ್ತಾರೆ. ಇವರು ಯಂಗೆಸ್ಟ್ ಎಂ ಪಿ, ಅಂದರೆ ಅತಿ ಕಿರಿಯ ವಯಸ್ಸಿನ ಎಂ ಪಿ ಅನ್ನುವಂತಹ ಒಂದು ದಾಖಲೆಗೂ ಕೂಡ ಪಾತ್ರರಾಗ್ತಾರೆ. ಇಪ್ಪತ್ತಾರನೇ ವಯಸ್ಸಿಗೇನೆ ಇವರು ಎಂ ಪಿ ಆಗಿ ಕೆಲಸ ಮಾಡೋದಕ್ಕೆ ಶುರು ಮಾಡ್ತಾರೆ.
ಇವರು ಗೋರಖನಾಥ್ ಮಠದ ಮುಖ್ಯ ಅರ್ಚಕರಾಗಿ ತಮ್ಮ ಒಂದು ಸಾಧನೆಯಲ್ಲಿ ತೊಡಗಿರ್ತಾರೆ. ಅವರನ್ನು ಮಹಾಂತ ಅಂತ ಕೂಡ ಕರೀತಾರೆ. ಇವರ ಆಧ್ಯಾತ್ಮ ಗುರು ಮಹಾಂತ ಅವೈದ್ಯನಾಥ್ ಅವರು ದೇಹವನ್ನು ತ್ಯಾಗ ಮಾಡಿದ ನಂತರ ಇವರೇ ಮುಖ್ಯ ಅರ್ಚಕರಾಗಿ, ಅಂದರೆ ಮಹಾಂತರಾಗಿ ಗೋರಖ್ನಾಥ್ ಮಠದ ಒಂದು ಜವಾಬ್ದಾರಿಯನ್ನು ವಹಿಸಿಕೊಳ್ತಾರೆ. ಅವರದ್ದು ಶಿಸ್ತುಬದ್ಧ ಜೀವನ. ಅದು ಮಠದ ಕಾರ್ಯವಾಗಿ ಆಗಿರಲಿ, ವೈಯಕ್ತಿಕ ಜೀವನವೇ ಆಗಿರಲಿ, ಜೊತೆಗೆ ಸಾಮಾಜಿಕ ಜವಾಬ್ದಾರಿಗಳೇ ಆಗಿರಲಿ, ಎಲ್ಲವನ್ನ ತುಂಬಾ ಶಿಸ್ತುಬದ್ಧಾಗಿ ಪರ್ಫೆಕ್ಟಾಗಿ ಮಾಡುವಂತಹ ಒಂದು ರೂಢಿ ಯೋಗಿ ಆದಿತ್ಯನಾಥ್ ಅವರದ್ದು. ಇವರು ರಾಮ ಮಂದಿರ ರಾಮ ಮಂದಿರದ ಅಯೋಧ್ಯ ಚಳುವಳಿಯಲ್ಲಿ ಭಾಗವಹಿಸ್ತಾರೆ. ಇವರು ಹಿಂದೂ ಯುವ ವಾಹಿನಿ ಅನ್ನುವಂಥ ಒಂದು ಚಳುವಳಿಯನ್ನು ಕೂಡ ಪ್ರಾರಂಭ ಮಾಡ್ತಾರೆ. ಇದು ಸಹಜವಾಗಿ ಎಲ್ಲ ರಾಜಕಾರಣಿಗಳ ಜೀವನದಲ್ಲೂ ಈ ಥರದ ಘಟ್ಟಗಳು ಬಂದಿರುತ್ತವೆ, ಹೋಗಿರುತ್ತವೆ ಅಂತ ಅನಿಸೋದು ಸಹಜ. ಆದರೆ ಇವ್ರ ಬಗ್ಗೆ ಏನಪ್ಪ ವಿಶೇಷತೆ ಅಂತಂದರೆ, ಯೋಗಿ ಆದಿತ್ಯನಾಥ್ ಮೊದಲಿನಿಂದಲೂ ತುಂಬ ಆದರ್ಶಗಳಿಗೆ, ತಮ್ಮದೇ ಆದ ತತ್ವಗಳಿಗೆ ಕಟ್ಟು ಬಿದ್ದು ಬದುಕಿದವರು. ಮುಖ್ಯವಾಗಿ ಅದರಲ್ಲಿ ಇವರು ವೆಜಿಟೇರಿಯನ್, ಸಸ್ಯಾಹಾರಿಗಳು. ಇವರದ್ದು ಯಾವಾಗಲೂ ಸಾತ್ವಿಕ ಆಹಾರ. ಅದರ ಬಗ್ಗೆ ತುಂಬಾ ಡೀಟೇಲ್ ಆದಂತಹ ತಿಳುವಳಿಕೆಯನ್ನು ಇವರು ಹೊಂದಿ ಯಾವಾಗಲೂ ತಮ್ಮ ಜೀವನದಲ್ಲಿ ಸಸ್ಯಾಹಾರವನ್ನೇ ಪಾಲಿಸ್ಕೊಂಡು ಬಂದಿದ್ದಾರೆ. ಇವರು ಹೆಚ್ಚು ಸಮಯವನ್ನು ತಮ್ಮ ಒಂದು ಸಾಧನೆಯ ಹಾದಿಯಲ್ಲಿ ಹೆಚ್ಚು ಸಮಯವನ್ನು ಗೋವುಗಳ ಜೊತೆಗೇನೆ ಕಳೆದು ಬದುಕಿರುವಂಥದ್ದು ಎಲ್ಲರಿಗೂ ಗೊತ್ತು. ಯಾಕಂದರೆ ಗೋವುಗಳಂದರೆ ಅವರಿಗೆ ತುಂಬ ಪ್ರೀತಿ. ಅದರ ಜೊತೆಗೇನೆ ಅವರು ಈ ಗೋ ರಕ್ಷಣೆಯ ಒಂದು ಜವಾಬ್ದಾರಿಯನ್ನು ವಹಿಸಿಕೊಂಡಿದ್ದು ಆ ಪ್ರಾ ಆ ಪ್ರಾಣಿಗಳ ಜೊತೆಗೆ ಇರೋದ್ರಲ್ಲಿ ತುಂಬ ಖುಷಿಯನ್ನು ಅವರು ಕಾಣ್ತಾರೆ. ಜೊತೆಗೆ ಇವರೊಬ್ಬ ಯೋಗಾಪಟು, ತುಂಬಾ ಯೋಗವನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಿದ್ದು, ಹಾಗೆಯೇ ಅದನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗುರುತಿಸಿಕೊಳ್ಳುವಂತೆ ಮಾಡಲಿಕ್ಕೆ ಇವರ ಪರಿಶ್ರಮ ಕೂಡ ತುಂಬ ಇದೆ ಫ್ರೆಂಡ್ಸ್. ನಾವೆಲ್ಲರೂ ನಿತ್ಯ ಜೀವನದಲ್ಲಿ ತುಂಬಾ ಪವರ್ಫುಲ್ ಆಗಿರೋದಕ್ಕೆ ಆಹಾರ ಕ್ರಮಕ್ಕೆ, ಆರೋಗ್ಯಕ್ಕೆ, ನಿದ್ದೆಗೆ ತುಂಬಾ ಮಹತ್ವ ಕೊಡ್ತೀವಿ. ಹಾಗೆ ಯೋಗಿ ಆದಿತ್ಯನಾಥ್ ಕೂಡ ತುಂಬ ಸ್ಟ್ರಿಕ್ಟ್ ಆದಂತಹ ಆಹಾರ ಶೈಲಿಯನ್ನು ತಮ್ಮ ಒಂದು ನಿತ್ಯ ಜೀವನದಲ್ಲಿ ತಮ್ಮ ಮನಸ್ಸಿಗೆ ಸಮಾಧಾನ, ಸಂತೋಷ ಕೊಡುವಂತಹ ಕೆಲಸಗಳನ್ನು ಮಾಡ್ತಾ, ಹಾಗೆಯೇ ನಿತ್ಯ ಯೋಗವನ್ನು ಮಾಡ್ತಾ ತುಂಬ ಕಡಿಮೆ ನಿದ್ದೆಯನ್ನು, ಕ್ವಾಲಿಟಿ ನಿದ್ದೆಯನ್ನು ಮಾಡುವಂತಹ ರೂಢಿಯನ್ನು ಇವರು ಇಟ್ಕೊಂಡಿದ್ದಾರೆ. ಕೇವಲ ನಾಲ್ಕು ಗಂಟೆ ನಿದ್ದೆಯನ್ನು ಮಾಡುವಂತಹ ಯೋಗಿ ಆದಿತ್ಯನಾಥ್ ತುಂಬ ಹಾರ್ಡ್ ವರ್ಕರ್ ಕೂಡ, ಸ್ಟ್ರಿಕ್ಟ್ ಆ್ಯಂಡ್ ಡಿಸಿಪ್ಲಿನ್ ಕೂಡ. ಇವರು ತುಂಬ ಶ್ರಮವಹಿಸಿ ತುಂಬಾ ಮುಂಜಾಗರೂಕತೆಯಿಂದ ಎಲ್ಲ ಕೆಲಸಗಳನ್ನು ಮಾಡ್ತಾರೆ. ದಿನಕ್ಕೆ ಇಪ್ಪತ್ತು ಗಂಟೆ ತುಂಬಾ ಚಟುವಟಿಕೆಯಿಂದ ಕೆಲಸ ಮಾಡುವಂತಹ ರಾಜಕಾರಣಿ ಅಂದರೆ ಇವರೇ.
ನಾಲ್ಕು ಗಂಟೆಗೆ ಎದ್ದು ಪ್ರತಿನಿತ್ಯ ಎರಡು ಗಂಟೆ ತಪ್ಪದೇ ಮೆಡಿಟೇಷನನ್ನು ಯೋಗಿ ಆದಿತ್ಯನಾಥ್ ಮಾಡ್ತಾರೆ. ನವರಾತ್ರಿಯ ಕಾಲದಲ್ಲಿ ಇವರು ಸಂಪೂರ್ಣ ಉಪವಾಸವನ್ನು ಮಾಡ್ತಾರೆ. ಕೇವಲ ಬಿಸಿ ನೀರು ಹಾಗೂ ಕೆಲವು ಹಣ್ಣುಗಳನ್ನು ಮಾತ್ರ ರಾತ್ರಿ ಸಮಯಕ್ಕೆ ಸೇವಿಸ್ತಾರೆ. ಹಾಗಾಗಿ ಇವರದ್ದು ತುಂಬ ಕಟ್ಟುನಿಟ್ಟಿನ ಜೀವನ. ರಾಜಕಾರಣಕ್ಕೆ ಬಂದ ಮೇಲೆ ಇವರು ಎಂ ಪಿ ಆಗಿ ಸಾಕಷ್ಟು ವರ್ಷ ಸೇವೆ ಸಲ್ಲಿಸುವುದರಿಂದ ಹಿಡಿದುಕೊಂಡು ಇವತ್ತು ಸಿ ಎಂ ಆಗಿ ಎಷ್ಟು ದೊಡ್ಡ ರಾಜ್ಯದ ಜವಾಬ್ದಾರಿಯನ್ನು ತುಂಬಾ ಕಡಿಮೆ ಅವಧಿಯಲ್ಲಿ ಶೀಘ್ರ ಬದಲಾವಣೆಗಳನ್ನು ತರುವಲ್ಲಿ ಇವರ ಒಂದು ಆಲೋಚನಾ ಕ್ರಮ ತುಂಬಾ ಕೆಲಸ ಮಾಡಿದೆ. ಇವರು ಯು ಪಿಯಲ್ಲಿ ಇನ್ಫ್ರಾಸ್ಟ್ರಕ್ಚರ್ ಅಂದರೆ ಬೇಸಿಕ್ ಆಗಿ ನೀಡಿರುವಂತಹ ರಸ್ತೆಗಳು, ಕಟ್ಟಡಗಳು ಇವುಗಳ ಕುರಿತು ತುಂಬಾ ಶೀಘ್ರ ಬದಲಾವಣೆಗಳನ್ನು ತರುವಂತೆ ಮಾಡಿದರು. ಹಾಗೆಯೇ ಎಜುಕೇಷನ್ ಸಿಸ್ಟಮ್ ಆಗಿರ್ಬೋದು, ಅಲ್ಲಿಯ ಆರೋಗ್ಯದ ಕಾಳಜಿ ಆಗಿರ್ಬೋದು, ಹಾಗೆಯೇ ಅಲ್ಲಿಯ ರೂರಲ್ ಡೆವಲಪ್ಮೆಂಟ್ ಅಂದರೆ ಹಳ್ಳಿ ಹಳ್ಳಿಗಳಲ್ಲಿ ಆಗಬೇಕಾದಂತಹ ಎಲ್ಲ ಯೋಜನೆಗಳ ಒಂದು ಡೆವಲಪ್ಮೆಂಟನ್ನು, ಪ್ರಧಾನಮಂತ್ರಿ ಆವಾಸ್ ಯೋಜನೆಯನ್ನು, ನಮಾಮಿ ಗಂಗೆಯಂತಹ ಅತಿ ದೊಡ್ಡ ಪ್ರಾಜೆಕ್ಟನ್ನು ತುಂಬಾ ಗ್ರೇಟಾಗಿ ಇವರು ಸಕ್ಸಸ್ಫುಲ್ಲಾಗಿ ನಿಭಾಯಿಸ್ತಾರೆ. ಕೋವಿಡ್ ನೈನ್ಟೀನ್ ಸಮಯದಲ್ಲಿ ಇವರು ತೆಗೆದುಕೊಂಡಂತಹ ಜವಾಬ್ದಾರಿ ಆಗಿರ್ಬೋದು, ಇವರು ತೆಗೆದುಕೊಂಡಂತಹ ಕ್ರಮಗಳಾಗಿರ್ಬೋದು, ಇಡೀ ದೇಶಕ್ಕೆ ದೇಶವೇ ಸಲಾಂ ಹೊಡೆಯುವಂತೆ ಮಾಡಿತ್ತು. ಅದರ ಜೊತೆಗೆ ಎಲ್ಲ ಸಿ ಎಂಗಳಿಗೂ ಆಯಾ ರಾಜ್ಯದ ಆಯವ್ಯಯದಲ್ಲಿ ಅಧಿಕಾರಿಗಳೇ ಕೆಲಸ ಮಾಡ್ತಾರೆ, ಇವರು ಕೇವಲ ಈ ಕ್ರಮಗಳನ್ನು ವಹಿಸಿದರೆ ಸಾಕು ಅಂತ ನಾವೆಲ್ಲ ಅಂದ್ಕೊಂಡಿರ್ತೀವಿ. ಆದರೆ ಪ್ರತಿಯೊಂದು ತಾವು ನಿರ್ಧಾರ ಮಾಡಿದಂಥ ಪ್ರತಿಯೊಂದು ಕೆಲಸವನ್ನು ರೂಟ್ ಲೆವೆಲ್ವರೆಗೂ ಚೆಕ್ ಮಾಡುವಂತಹ ಒಂದು ರೂಢಿಯನ್ನು ಯೋಗಿ ಆದಿತ್ಯನಾಥ್ ಇಟ್ಕೊಂಡಿದ್ದಾರೆ. ಹಾಗೆಯೇ ಇವರು ಬರ್ತಾರೆ ಅಂದರೆ ಸಾಕು, ಅಲ್ಲಿ ಎಲ್ಲರೂ ಎಲ್ಲವೂ ಸರಿಯಾಗಬೇಕು, ಅಷ್ಟು ಇವರ ವ್ಯಕ್ತಿತ್ವ ಪ್ರಭಾವಿಯಾಗಿದೆ. ಎಲ್ಲ ಅಧಿಕಾರಿಗಳಾಗಿರ್ಬೋದು, ಎಲ್ಲ ಕೆಲಸಗಳಾಗಿರ್ಬೋದು, ತುಂಬಾ ಕರಾರುವಕ್ಕಾಗಿ ಇವರು ಆ ಮೀಟಿಂಗಿಗೆ ಅಟೆಂಡ್ ಆಗ್ತಾರೆ ಅಂದರೆ ಸಾಕು, ಅಷ್ಟು ಕರೆಕ್ಟಾಗಿ ನಡೆಯುವಂತೆ ಇವ್ರು ಮಾಡ್ತಾರೆ. ಇವರು ಯಾವುದೇ ಕ್ರಮವನ್ನು ಒಂದು ದೇಶಕ್ಕೆ ಒಳಿತನ್ನು, ರಾಜ್ಯಕ್ಕೆ ಒಳಿತನ್ನು ತರುವಂಥ ಯಾವುದೇ ಕ್ರಮವನ್ನು ಅತಿ ವೇಗವಾಗಿ ತೆಗೆದುಕೊಳ್ಳ ತೆಗೆದುಕೊಳ್ಳುವಂಥ ವ್ಯಕ್ತಿ ಅಂತಲೇ ಫೇಮಸ್ ಆಗಿದ್ದಾರೆ. ಗಂಗಾ ನದಿ ಭಾರತದ ಪವಿತ್ರ ನದಿ, ಅದು ಅತ್ಯಂತ ಕೊಳಕು ನದಿ ಅನ್ನುವಂಥ ಹೆಸರಿಗೂ ಕೂಡ ಪಾತ್ರವಾಗಿತ್ತು. ಆದರೆ ಪ್ರಧಾನಮಂತ್ರಿಯವರ ದೂರದೃಷ್ಟಿ ಯೋಜನೆಯಿಂದ ನಮಾಮಿ ಗಂಗೆ ಇವತ್ತು ಎಷ್ಟೊಂದು ಬದಲಾಗಿದೆ. ಆ ಪ್ರಾಜೆಕ್ಟ್ನಿಂದ ಗಂಗೆಯ ತಟಗಳನ್ನು ನಾವೆಲ್ಲರೂ ದರ್ಶಿಸಲೇಬೇಕು. ಅಷ್ಟೊಂದು ಕ್ಲೀನಾಗಿ ನಿಜವಾಗಿಯೂ ಗಂಗಾ ನದಿ ಭಾರತದ ಪವಿತ್ರ ನದಿ ಅನ್ನುವಂಥ ಹೆಸರನ್ನು ಮತ್ತೆ ಮರುಗಳಿಸುವಲ್ಲಿ ಇವರ ಪಾತ್ರ ತುಂಬಾ ದೊಡ್ಡದಾಗಿದೆ. ಇದರ ಜೊತೆಗೆ ಜನಸಾಮಾನ್ಯರಿಗೆ ಯಾವುದೇ ವ್ಯಕ್ತಿಯಾಗಿರಲಿ, ಚಿಕ್ಕ ಮಗುವಿನಿಂದ ಹಿಡ್ಕೊಂಡು ಸಮಾಜದ ಎಲ್ಲ ಸ್ತರದ ಎಲ್ಲ ಹಂತದ ವ್ಯಕ್ತಿಗಳಿಗೆ ತುಂಬಾ ಸುಲಭವಾಗಿ ಭೇಟಿಯಾಗಬಲ್ಲಂತಹ ರಾಜಕಾರಣಿ ಅಂದರೆ ಯೋಗಿ ಆದಿತ್ಯನಾಥ್. ಇವರು ಎಲ್ಲರನ್ನೂ ಪ್ರತಿಯೊಂದು ವಿಷಯವನ್ನು ತುಂಬಾ ಗಹನವಾಗಿ ಭೇಟಿ ಮಾಡಿ ತಿಳಿದುಕೊಂಡು ತಾವೇ ವೈಯಕ್ತಿಕ ಕಾಳಜಿ ವಹಿಸಿ ಕ್ರಮ ವಹಿಸ್ತಾರೆ. ಈ ಥರದ ರಾಜಕಾರಣಿಗಳು ಸಿಗುವುದು ತುಂಬಾ ಅಪರೂಪ ಫ್ರೆಂಡ್ಸ್. ರಾಜಕಾರಣ ರಾಜಕಾರಣಿ ಅಂತ ಅಂದಮೇಲೆ ಅವರ ಮೇಲೆ ಕಪ್ಪು ಚುಕ್ಕೆಗಳಿರ್ತವೆ, ಯಾಕೆಂದರೆ ಆ ವಲಯವೇ ಅಂಥದ್ದು. ಆದರೆ ಯೋಗಿ ಆದಿತ್ಯನಾಥ್ ತುಂಬಾ ಕ್ಲೀನ್ ಹ್ಯಾಂಡೆಡ್ ಪರ್ಸನ್. ಅವರು ತುಂಬ ಸ್ವಚ್ಛ ಕೈ ಮತ್ತು ಸ್ವಚ್ಛ ಉದ್ದೇಶವನ್ನು ಹೊಂದಿರುವಂತಹ ವ್ಯಕ್ತಿ. ಇವರು ಒಬ್ಬ ಧ್ಯಾನಿಯಾಗಿದ್ದುಕೊಂಡು ಎಷ್ಟು ದೊಡ್ಡ ಒಂದು ಬದಲಾವಣೆಯನ್ನು ದೇಶಕ್ಕೆ ತರೋದಕ್ಕೆ ಸಾಧ್ಯ ಅನ್ನೋದನ್ನು ತೋರಿಸುವಲ್ಲಿ ತಮ್ಮ ಮುಖ್ಯ ಪಾತ್ರವನ್ನು ವಹಿಸ್ತಾರೆ. ಧ್ಯಾನಿಗಳಂದರೆ ಈ ಎಲ್ಲ ಬಡಿದಾಟಗಳಿಂದ ದೂರ ಇರುವಂಥವರು, ತುಂಬ ಸಂಸಾರದ ಜಂಜಾಟಗಳಿಂದ, ಈ ಬೇರೆ ವ್ಯಕ್ತಿಗಳ ಈ ಥರದ ಎಸ್ಪೆಷಲಿ ರಾಜಕಾರಣದಂತಹ ಈ ಒಂದು ಕೊಳಕು ಪರಿಸರದಲ್ಲಿ ಯಾರು ಇರೋದಕ್ಕೆ ಇಷ್ಟಪಡೋದಿಲ್ಲ. ಅಂತಹದ್ರಲ್ಲಿ ಇವರು ತುಂಬಾ ಸ್ಟೇಬಲ್ ಮೈಂಡೆಡ್ ಆಗಿ, ಒಬ್ಬ ಧ್ಯಾನಿಯಾಗಿ, ಒಬ್ಬ ಯೋಗಿಯಾಗಿ ಶಿಸ್ತುಬದ್ಧ ಜೀವನವನ್ನು ಪಾಲಿಸುತ್ತಾ ಬದಲಾವಣೆಗಳನ್ನು ತರುವಲ್ಲಿ, ಎಲ್ಲ ಯೋಜನೆಗಳನ್ನು ಜನರಿಗೆ ಯಶಸ್ವಿಯಾಗಿ ಮುಟ್ಟಿಸುವಲ್ಲಿ ಮಹತ್ವದ ಪಾತ್ರ ವಹಿಸ್ತಾ ಇದ್ದಾರೆ. ಹಾಗಾಗಿ ಎಲ್ಲರಿಗೂ ಇದು ಒಂದು ಮಾದರಿ ಅಂತ ಕೂಡ ಅಂದ್ಕೊಳ್ಬೋದು. ಎಲ್ಲ ರಾಜಕಾರಣಿಗಳು ಧ್ಯಾನಿಗಳಾಗ್ಬಿಡ್ಲಿ ಅಂತ ನಾವೆಲ್ಲರೂ ಸಂಕಲ್ಪವನ್ನು ಮಾಡಿಕೊಳ್ಳೋಣ. ಆಗ ದೇಶದ ಪ್ರತಿಯೊಂದು ಪೈಸೆಯೂ ಸದುಪಯೋಗ ಆಗುತ್ತೆ. ಪ್ರತಿಯೊಂದು ನಿಮಿಷ ಕೂಡ ಎಲ್ಲ ಅಧಿಕಾರಿಗಳ, ಎಲ್ಲ ರಾಜಕೀಯ ವರ್ಗದವರ ಪ್ರತಿಯೊಂದು ನಿಮಿಷ ಕೂಡ ದೇಶಕ್ಕಾಗಿ ಮೀಸಲಾಗಿರುತ್ತೆ. ಹಾಗಾಗಿ ನಾವೆಲ್ಲರೂ ಇಂತಹ ವ್ಯಕ್ತಿಗಳೇ ನಮ್ಮ ದೇಶದಲ್ಲಿ ಹೆಚ್ಚು ಹೆಚ್ಚು ಅಧಿಕಾರವನ್ನು ವಹಿಸಲಿ ಅಂತ ಬಯಸೋದ್ರಲ್ಲಿ ತಪ್ಪೇನಿಲ್ಲ ಅಂತ ನಾನು ಅಂದ್ಕೊಳ್ತೀನಿ. ಒಬ್ಬ ಧ್ಯಾನಿ ಅವರು ಒಂದು ದೊಡ್ಡ ಬದಲಾವಣೆಯನ್ನು ದೇಶಕ್ಕೆ ಕೊಡುಗೆಯಾಗಿ ಕೊಡೋದ್ರಲ್ಲಿ ಪಾತ್ರ ವಹಿಸಿದ್ದು ನಮ್ಮೆಲ್ಲರ ಹೆಮ್ಮೆ ಕೂಡ. ಹಾಗಾಗಿ ಫ್ರೆಂಡ್ಸ್, ಯಾರು ರಾಜಕಾರಣಿಗಳಿಗೆ ಸಾಧ್ಯವೋ ಅವರೆಲ್ಲರಿಗೂ ಧ್ಯಾನದ ಪರಿಚಯವನ್ನು ಮಾಡುವ ಪ್ರಯತ್ನವನ್ನು ನಾವೆಲ್ಲರೂ ಮಾಡೋಣ. ಇವತ್ತಿನ ಈ ಮಾಹಿತಿ ನಿಮ್ಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲ್ Dhyanamrutaವನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಈ ವಿಡಿಯೋಗೊಂದು ಲೈಕ್ ಕೊಡಿ. Thank you friends, ಶುಭ ದಿನ.